ಹೋಗಿದ್ದೇನೋ ಶಂಕ್ರಿ ಮಂತ್ಯಕ್ಕೆ?
ಮಂಜಣ್ಣನ ಹೇಳ್ತಿದ್ಲಪ್ಪ, ಹೋಗಿದ್ದೆ ಮನೆ ಹತ್ರ. ಹಣ ಸಂಘದಾಗ ಭರಿಸಿದೀವಿ, ಇನ್ನೊಂದು 2 ವಾರ ತರಿ, ಧರ್ಮಸ್ಥಳ ಸಂಘದಾಗ ನಾನು ಭರಿಸಿದ್ದೀನಿ ಅಂತ ಹೇಳಿದ್ಲು. ಅದಕ್ಕೆ ಪಕ್ಕದ ಮನೆ ಪದ್ಮವ್ವ, ಎದ್ರ ಮನೆ ಎಲ್ಲಕ್ಕ, ಕೆಳಗ ಮನೆ ಕೆಂಚಮ್ಮ ಇವ್ರನ್ನೆಲ್ಲ ಸೇರಿಸ್ಕೊಂಡು ಸಂಘ ಭರಿಸಿದೀವಣ್ಣ. ನನ್ನ ಬಂದ ಗಂಡ ಬಂದೇಟಿಗೆ ಕುತ್ಕೊಂಡು ಮಾತಾಡಿ ಸಂಘದ ದುಡ್ಡು ಬಂದೇಟಿಗೆ ಕೊಡ್ತೀವಂತಂದು ನಯಾಸ ಮಾಡಿ ನಾನು ನಿಮ್ಮ ಮನೆಗೆ ಕಳಿಸ್ಬಿಟ್ಲು ಕಣ. ಅದಕ್ಕೆ ನಾನು ನಯಾಸ ಮಾಡ್ಕೊಂಡು ಬಂದೆ. ಮತ್ತೇನು ಮಾಡ್ತಿ, ದಾರಿ ಬಂದಾಗ ನೀನು ಸಿಕ್ಕಲ್ಲ, ಅದಕ್ಕೆ ಮಾತಾಡೋಣ ಅಂತ ನಿಂತ್ಕೊಂಡೆ ಕಣ.
ನಾನು ಹೋಗಿದ್ದೆ ಕಣಯ್ಯ, ನೀನು ಬಂದು ಹೋದೇಟಿಗೆ ನಾನು ಹೋಗಿದ್ದೆ. ನನಗೆ ನಿನಗೆ ಧರ್ಮಸ್ಥಳ ಸಂಘದಾಗ ಬರ್ಸಿದಾರ ಅಂತ ಹೇಳಿದೇನು? ಅಯ್ಯೋ ಶಿವ, ಅಲ್ಲಯ್ಯ ನಿನಗೊಂದು ಹೇಳ್ತಾರೆ ನನಗೊಂದು ಹೇಳ್ತಾರೆ, ಹೆಂಗ ಅವರಿಬ್ಬರು ಗಂಡ ಹೆಂಡತಿ ನಂಬೋದು? ನನಗೇನಂತ ಹೇಳಿದ್ಲು, ಹೊಸಪೇಟೆ ಅಂಗನವಾಡಿ ಸಂಘ ಬರ್ಸಿದೀವಣ್ಣ ಅಂತ ನನಗೆ ಹೇಳಿದ್ಲು. ನಿನಗ್ ನೋಡಿ ಧರ್ಮಸ್ಥಳ ಸಂಘದಾಗ ಬರ್ಸಿ, ನನಗ್ ನೋಡಿ ಹೊಸಪೇಟೆ ಸಂಘ ಬರ್ಸಿ ನನಗೆ ಅಂಗನವಾಡಿ ಸಂಘ ಆಗತ್ತಂತಂದು ನನಗೆ ಹೇಳಿ ಕಳಿಸಿದ್ದಾರೆ. ಅಲ್ಲಯ್ಯ ಗಂಡ ನಟನೆ ಮಾಡ್ತಾಳೋ ಹೆಂಡತಿ ನಟನೆ ಮಾಡ್ತಾಳೋ? ಅಲ್ಲಯ್ಯ ನಾವ್ ಎಂತಾನಿ ಕೊಟ್ಟು ಬಿಟ್ವಲ್ಲಯ್ಯ, ಇವನ್ ನೋಡ್ರೆ ಕೊಟ್ಟಿರೋರು ಸುಮ್ನಿರಂಗಿಲ್ಲ. ವಾರದ ಬಡ್ಡಿದಾರ ಅತ್ತೆತ್ತ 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 ಬರ್ತಾರೆ. ಅಲ್ಲಪ್ಪ ನಿನಗ್ ನೋಡಿದ್ರೆ ಧರ್ಮಸ್ಥಳ ಅಂತ ನಿನಗೆ ಹೇಳಿದ್ಲು, ನನಗ್ ನೋಡಿದ್ರೆ ಅಂಗನವಾಡಿದು ಏನೋ ಸಂಘ ಬರ್ಸಿದೀನಣ್ಣ, ಅಂಗನವಾಡಿ ಸಂಘ ಬಂದೇಟಿಗೆ ಕೊಟ್ಟು ಬಿಡ್ತೀವಿ ಇನ್ನೊಂದ್ 2 ವಾರ ಅಂತ. ನಿನಗ್ ನೋಡಿದ್ರೆ 2 ವಾರ ಧರ್ಮಸ್ಥಳ, ನನಗ್ ನೋಡಿದ್ರೆ ಅಂಗನವಾಡಿ ಸಂಘ. ಹೆಂಗರೆ ನಾನ್ ಅಂಗನವಾಡಿಗೆ ಹೋಗ್ತೀನೋ ನೀನೇ ಧರ್ಮಸ್ಥಳಕ್ಕೆ ಹೋಗ್ತೀಯೋ, ಒಂದು ತಿಳಿವಲ್ದು ಕಣಲೆ ತಮ್ಮ. ಏನ್ ಮಾಡೋಣ, ನಮ್ಗೆ ಯಾತಕ ಹೊಡಿಸ್ಬಿಟ್ಟಿದೀವಿ, ಹಂಗಾಗ್ಬಿಟ್ಟತೆ ನೋಡಲೆ ನಿನಗೆ. ಅಯ್ಯೋ ನಿನ್ನ ಶಂಕ್ರಿ, ಹೆಂಗಲೆ ನಾನು ಮಾಡೋದು ಕತೆ, ಮುಂದಿನ ಕತೆ ಏನನ ಒಂದು ದಾರಿ ಹುಡುಕ. ಅವನ್ ಸವಾಸ ನನಗೆ ಕೇಳಿ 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 ಸಾಕಾಗೋಗ್ಬಿಟ್ಟದ ಕಣ, ಹೆಂಗಲೆ ಮಾಡೋದು?
ಅಲ್ಲಿ ಶಶಿ, ಹಿಂಗಾದ್ರೆ ನಾವು ಅವಂತ ದುಡ್ಡು ಇಸ್ಕೊಂಬಲ್ಲ. ಅವನ್ನೇನಾರ ಮಾಡಿ ಐಡಿಯಾ ಮಾಡಿ ದುಡ್ಡು ಇಸ್ಬೇಕು ಅವನ ಹತ್ರ. ಅವನ್ನ ಪಾರ್ಟಿ ಐತೆ, ಎಣ್ಣೆ ಕೊಡಿಸ್ತೀವಿ ಅದು ಕೊಡಿಸ್ತೀವಿ ಅಂತೇಳಿ ಕರ್ಸಮಲ್ಲಿ ಅಲ್ಲೆಲ್ಲ ಊರ ಹತ್ರ ಫೋನ್ ಮಾಡ್ತೀನಿರ ಅವನಿಗೆ.
ಹಲೋ ಶಂಕ್ರಿ, ಫೋನ್ ಇಲ್ಲ ಎಂಥದ್ದು ಇಲ್ಲಲ್ಲ ಅವನ ಹತ್ರ. ನಾನು ಫೋನ್ ಮಾಡಿದೆ, ಫೋನೇ ಎತ್ತಲ್ಲ ಏನಿಲ್ಲ. ಹೋಗು, ಅವನೆಲ್ಲಿ ಹೋಗ್ತಾನೋ ನಮ್ಗೆ ಸಿಕ್ಕೇ ಸಿಗ್ತಾನೆ, ಇಸ್ಕೊಂಡಾಯ್ತು ಹೋಗ್ರು. ಈಗ ಬಂದೇನಪ್ಪ ಯಜಮಾನ? ಬೆಳಿಗ್ಗೆಲಿಂದ ನೀನ್ ಸಾಲದಾರ ಕಾಟಕ್ಕೆ ನಾನು ಊಟನೇ ಮಾಡಿಲ್ಲ. ಈಗ ನೋಡಿದ್ರೆ ಈ ಊಟ ಆಗೈತೆ, ಏನಿಲ್ಲ ಅಂತಂದು ಬಂದಿದ್ದಿ ದಣದು ಏನ ಕಡು ಹಾರ ಹಾಕಿದೆ ನಮ್ಮಂಗೆ ಬಂದಿದ್ದಿ ನೋಡು. ಈಗ ನಿನ್ ಸಾಲದಾರು ಇಷ್ಟೊತ್ತಿಗೆ ಇಬ್ಬರು ಮೂವರು ಬಂದೋದ್ರು. ಯಾರಿಗೆ ಹಾಕಿದಿ, ಏನ್ ಕತೆ? ಬೇಡಪ್ಪ, ನಮ್ಗೆ ಆ ಯಾರ್ ಕ್ಯಾಸ್ಟ್ ಬೇಡ, ಈ ಬುಲ್ಲರು ಬೇಡ, ಈ ಸೀನ್ಸ್ ಬೇಡ, ಡ್ರಾಮದ ಸೀನ್ಸ್ ಅಂತಂದು ನಾನು ಹೇಳ್ದೆ. ನಮಗೆ ಯಾಕಪ್ಪ ಸುಮ್ನೆ ಎಲ್ಲ ಹಾಕೊಂಡ್ ಕಾಕೊಂಡು ಕುರಿ ನಾಲೆ ಮಾಡ್ಕೊಂಡು ಹೋಗಿ ತಿನ್ನನಂತ ನೋಡಿದ್ರೆ ಒಂದೆರಡು ಆರ್ ಕ್ಯಾಶ್ ತಂದೆ, ಅವನ್ ತಾಗ ಯಾರ ತಾಗ ಇಸ್ಕೊಂಡೆ, ಅವನಿಗೆ ಕೊಟ್ಟೆ ಮಿತಿಗೆರಳ್ಳನಿಗೆ. ಈಗ ಇವನಿಗೆ ಕೊಟ್ಟೆ, ಅವ್ನಿಗೆ ಯಾರಿಗ ಸೀನ್ಸ್ನ್ಯಾರ್ಗ ಅಂತಂದು. ಅದನ್ನ ಸುಮ್ಮನೆ ಜನಗಳಿಗೆ ಯಾಕೆ ನೋವು ಮಾಡ್ತಿ? ಸುಮ್ಮನೆ ಏನಂತಂದು ಇದ್ದಿದ್ದಾಗ ಕಾಲ್ ಚಾಚ್ಕೊಂಡು ಮಕ್ಕಂಬಂದ್ಬಿಟ್ಟು ನಿನ್ ಸಾಲಗಾರೆಲ್ಲ ಬಂದು ಮನೆ ಮುಂದಕ್ಕೆ ಇಷ್ಟೊತ್ತಿ ತನ್ನ ಅವ್ರ ತಾಗ ಬೈಕಾಡಿ ನಾನ್ ಸಮಾಧಾನ ಆಗಿ ಹೇಳಿ ಕಳಿಸಿದೀನಿ. ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು? ಎಲ್ಲ ಬರೋರೆಲ್ಲ ನಮ್ಮನ್ನ ಅಕ್ಕ ಪಕ್ಕ ಎಲ್ಲ ನಮ್ಮನ್ನೇ ನೋಡ್ತಾರ ಅವ್ರು ಬಂದು ಕೇಳ್ದೆ ಅಡ್ಗೆ. ನಾವು ಒಬ್ಬ ಒಬ್ಬ ಹೆಣ್ಮಕ್ಳು ಇರ್ತೀವಿ, ಹಿಂಗ್ ಬಂದು ಮಾತಾಡ್ತಿರ್ತಾರೆ ಗಂಡ್ ಮಕ್ಳು. ಯಾವನೇ ಅಂತ ಯಾಕ ಗಂಡ್ ಮಕ್ಳು ಕರ್ಕೊಂಡ್ ಮಾತಾಡ್ತಾಳ ನೋಡಂತ ಅಮ್ಮ ಜನಗಳ ಬಾಯಾಗ ಆಡ್ಕೊಂಬ ಮಾತು ನೀನ್ ಮಾತಾಡ್ತಿ. ಹಿಂಗ್ ಮಾಡಿದ್ರೆ ಹೆಂಗಪ್ಪ? ಹಾ ಹಾ, ನೀನ್ ದಣದು ಸೋತ್ ಬಂದಿದ್ಯಮ್ಮ, ಹಂಗಿನ ಉಸ್ರು ಅಂತಂದ್ ಮೆಟ್ಲತ್ ಬರ್ತಿ ನೋಡು. ಬಾರ್ ಗನಂದ್ ಕೆಲಸ ಮಾಡಿದಿ, ಮಾಡಿ ಮಾಡು. ಏನ್ ನೋಡು, ನೀ ಏನ್ ಮಾಡ್ತೀಯ ನೋಡು. ಇನ್ನ ಏನೇನ್ ಮಾಡ್ಬೇಕಂತ ಇದೀಯ ನನ್ನ? ಅಲ್ಲೇ ನೋಡಿ ನೋಡಿ ಸಾಕಾಗ್ಬಿಟ್ಟದ್ ನಿನ್ ಕಾಲಕ್ಕೆ.
ಅಲ್ಲಿ ಅವನಿಗೆ ಶೀಶಿಗೆ ನಾನು ಮೊನ್ನೆ ಹೇಳಿದ್ದೆ, ಮತ್ತೆ ಇವಾಗ ಇಲ್ಲಿ ಮನೆ ಹತ್ರ ಬಂದಿದ್ನ. ಅಲ್ಲೇ ಅವನಿಗೆ ಇವನಿಗೆ ಮೊನ್ನೆ ನಾನು ಹೇಳಿದ್ದೆ, ಅವನು ಬಂದಿದ್ದಾನೆ. ಅಲ್ಲೇ ನಾನು ಅವತ್ತೇ ಹೇಳಿದ್ದೀನಿ, ಇಲ್ಲ ಗಂಡ್ರಲ್ಲೇ ನನಗೆ ಈ ಥರ ಪಟ್ಲಿ ಮಾರಿ ದುಡ್ಡು ಕೊಡ್ತೀನಿ ಅಂತ ಹೇಳಿದೆ. ಅವನು ಪಟ್ಲಿ ಮಾರಿ ರಾಂಪುರ ಸಂತಿಗೆ ಹಾಕ್ಕೊಂಡು ಹೋಗ್ಬಿಟ್ಟ, ಅವನು ಅಲ್ಲೇ ಮಾರ್ಬಿಟ್ಟ. ಗೊಬ್ಬರ ಲೋಡ್ ಹೋಗುತ್ತಂತೂ ಇದೆಲ್ಲ ನಡಿ ಮಧ್ಯ ಪಂಚರ್ ಆಗ್ಬಿಟ್ಟತೆ. ನಾನೇನು ಮಾಡಲಿ? ಮತ್ತೆ ಸಾಲದಾರ ಕೊಟ್ಟಿರೋರು ಅವ್ರು ಹೆಂಗೆ ಸುಮ್ಮನಿರ್ತಾರೆ? ನೀನು ನನ್ನ ಮೇಲೆ ಬಂದ್ಬಿಟ್ಟಿದೆಯಲ್ಲ, ನಾನು ಹೆಂಗೆ ಮಾಡಲಿ? ಅವ್ರು ಏನಂದ್ರು, ಏನು ಕತೆ, ಏನನ್ ನಂಬಲ್ ಬಿಡು, ನಮಗೇನಿದ್ದು ಇವತ್ತಲ್ಲ ನಾಳೆ ಕೊಡ, ನಾವೇನು ಎತ್ತಾಕಂಗಿಲ್ಲಲ್ಲ, ನೀನು ಬೈದೇಟಿಗೆ ನೀನು ಯಾಕೆ? ಮತ್ತೆ ಯಾವ್ದಿದ್ರು ಸಂಘದಾಗ ಬರ್ಸಿದ್ರಲ್ಲ ಹಂಗೆ ಮಾತಾಡ್ತಾರೆ, ಮತ್ತೆ ಮಾತಾಡ್ಕೋಬೇಕು. ಮತ್ತೆ ಕೊಟ್ಟಿರೋರು ಯಾರು ಸುಮ್ಮನೆ ಇರೋದಿಲ್ಲ, ಹಂಗೆ ಮಾತಾಡ್ಬೇಡ ಅಂತಾಳಮ್ಮಿ. ಅಯ್ಯ ನೀನೇನು ಈ ಮಾತಿಗೆ ನೀನು ಸುಮ್ಮನೆ ನನ್ನ ಮೇಲೆ ರಾಂಗ್ ಆಗ್ತಾ ಇದೆಯಲ್ಲ, ಏನು ಮಾಡೋಣ ಬಿಡು. ಆಯಿತು, ಒಂಬಕ್ಕೆ ಏನನ್ನ ಆಗೈತಿಲ್ಲ ಮತ್ತೆ ನೀನು ಇಷ್ಟೊತ್ತಾದ್ರೇನು ನೋಡಲ್ಲ, 12 ಗಂಟೆ ಆಗಾಗಕ್ಕೆ ಬಂತು, ನೀನೇನೋ ಒಂಬಕ್ಕೆ ಮಾಡಿಲ್ಲ ಅಂದ್ರೆ ನಾನು ಏನು ಮಾಡ್ಲಮ್ಮಿ? ಅಯ್ಯ ನಿನ್ನ, ಅವ್ರು ಬರ್ತಾರೆ ಹೋಗ್ತಾರೆ ಬೇಡ, ನಾಯಿ ಥರ ಬೊಗಳು ಬೊಗಳು ಹೋಗ್ತಾರೆ. ಸಾನಂತೆ ಮನೆ ಮುಂದೆ ನಾಯಿ ಥರ ಬೊಗಳಿದ್ರೆ ಸಾಲಗಾರ ಬಂದು ಆಶೀರ್ವಾದ ಮಾಡೋಣಂತೆ, ಆಶೀರ್ವಾದ ಮಾಡಿ ಕಳ್ಸಿಬಿಡೋಣ ಹೇಳ, ನೀನು ಯಾಕೆ ಮಾಡ್ಬಿಟ್ಟಿದಿ? ಹಾಂ ನಡಿಯಮ್ಮಿ.
ಅಲ್ಲ, ನನ್ ಸಾಲ್ಗಾರ್ ಬಂದು ಮನೆ ಮುಂದೆ ಬಂದು ಹೋದ್ರೆ ನನಗೆ ನಾಚಿಕೆ ಆಗುತ್ತೆ, ಪ್ರಾಣ ಕಳ್ಕೊಂಬಂಗಾಗತ್ತೆ. ನನಗ್ ಸಾಲದ ಚಿಂತೆ ಆದ್ರೆ ನಿನಗ್ ಮುದ್ದೆ ಚಿಂತೆ ಆಗೈತೆ. ಅದೇನಂತಾರಲ್ಲ, ಸಂತೆಗೆ ಚಿಂತಿಲ್ದ ನಿಂಗೆ ನಿದ್ದೆ ಬಂತಂಬಂಗೆ ನಿನಗೆ ಚಿಂತೆ ಇಲ್ಲಪ್ಪ. ನನಗೆ ಸಾಲದಾರ್ ಬಂದು ಕೇಳಿದ್ರೆ ನನಗೆ ನಿದ್ದೆನೆ ಬರಲ್ಲ, ಆ ತರ ನೀನು ಹೇಳ್ತಾ ಇದ್ದಿ ನೋಡು. ಹಾ ಹಾ, ಈಗ ನೋಡಿದ್ರೆ ಮುದ್ದೆ ಕೇಳಗಂಡಿ ನನಗೆ ಸಾಲದ ಚಿಂತೆ, ನಿನಗೆ ಮುದ್ದೆ ಚಿಂತೆ. ಹಾ ಹಾ, ಬಾ ತಂದು ಹಾಕಿದೆ ನಮ್ಮ ಘನವಾಗಿ ಬಂದಿದ್ದೀನಿ. ನನಗೆ ಉಪ್ಪಿಲ್ಲ, ಬ್ಯಾಳಿಲ್ಲ, ಎಣ್ಣಿಲ್ಲ, ಬೆಣ್ಣಿಲ್ಲ, ಇಲ್ಲ. ಏನೇನು ಅಡಿಗೆ ಏನ್ ಮಾಡಾಕ್ಲಿ? ಜೋಳ ಜಿನ್ನಿ ಕಿಟ್ಟಿಗೆ ಹಾಕ್ಸ್ಕೊಂಬಂದ್ ತಾಕ್ನಳಿಗೆ ಹೋಗಪ್ಪ ಅಂತಂದ್ರೆ ಇಲ್ಲಿ ಇಕ್ಕಿ ಎಲ್ಲೇ ಹೋದೆ. ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು? ಜಿನ್ನಕ್ಕೆ ಹಾಕ್ಸ್ಕೊಂಬ ಬಾ, ಆಮೇಲೆ ಮಧ್ಯಾಹ್ನದ ಹೊತ್ತು 3 ಗಂಟೆಗೆ ಮಾಡ್ತೀನಿ, ಸಂಜೆಗೆ ಮಧ್ಯಾಹ್ನಕ್ಕೆಲ್ಲ ಸರಿ ಹೋಗುತ್ತೆ.
ತಾರೆ ಮತ್ತೆ ಒಂದೆರಡು ಸೇರು ಮೂರು ಸೇರು ಜೋಳ ಇದಾವಂಗು ಕೊಡು, ತಾಕ್ನಳ್ಳಿಗೆ ಹೋಗಿ ನಾನು ಜಿನ್ನಕ್ಕೆ ಹಾಕ್ಸ್ಕೊಂಡ್ ಬರ್ತೀನಿ. ಆಮೇಲೆ ಮಧ್ಯಾಹ್ನಕ್ಕೂ ಸಂಜೆಗೆ ಅದೇ ಸರಿ ಹೋಗ್ಬಿಡ್ತೈತೆ. ಮತ್ತೇನು ಮಾಡೋನು, ಸಾಲದಾರ ಕಾಟ ಬೇರೆ, ಅಲ್ಲೆಲ್ಲೇನು ತಾಕ್ನಳ್ಳಿಗೆ ಈ ಕಡೆ ಬಂದವ್ರು ನನಗೆ ಯಾಕೆ ಭಯ ಆಗುತ್ತೆ. ಮತ್ತೇನು ಮಾಡೋನು, ಹೋಗಿ ಬರ್ತೀನಿ ತಾ.
ಮತ್ ಕೊಟ್ಟಿರೋ ಸಾಗೆ ಮತ್ ಬಂದ್ರೆ ಹಿಡ್ಕೊಂಡಂದ್ರೆ ಬಂದ್ರೆ ಅಲ್ಲೇ ಕಟ್ಟನ್ನ ಹಾಕ್ಸ್ಕ ಏನನ್ನ ಮಾಡು, ನನಗೇನ್ ಬಂದಿದ್ದು? ನೀನೇ ಬಂದ್ರೆ ಮುದ್ದೆ ಮಾಡಾಕ್ತೀನಿ, ಇಲ್ಲ ಅಂತಂದ್ರೆ ಊರ್ ಮುಂದೆ ಅಲ್ಲೆಲ್ಲ ಕಟ್ಸ್ಕ ತಾಕ್ನಾಳೆ, ನನಗೇನ್ ಬಂದಿದ್ದು? ಹೋಗಪ್ಪ, 3 ಸೇರೆ 2 ಸೇರೆ ಇದಾವೆ, ನಾಳೆಗೆ ನಾಳೆ ನಾಡ್ದಕ್ಕೆ ಇವು ಆಗ್ತಾವ ಇಲ್ಲ, ಮುಂದಿನ ವಾರದಾಗ ಜೋಳಗಳ ಇಲ್ಲ ತಿಂಬ ಕೊಟ ಮಾಡಕ್ಕೆ. ಹೋಯ್ ಬಾ ಹೋಗು, ಅವರೇ ಬಂದ್ರೆ ಅಲ್ಲೇನ ಕಟ್ಸ್ಕನ್ನ ಕಟ್ಸ್ಕ, ನೀನು ಅಲ್ಲೇ ನೀರು. ನನಗೆ ಸಾಲ ಮಾಡಿ ಮರ್ಯಾದಿಲ್ಲಪ್ಪ ನಿನ್ನ ಕಾಟಕ್ಕೆ, ನಾನು ಮನೆಗೆ ಇರ್ಲಾರೆ, ನಾನು ತವ್ರ ಮನೆಗೆ ಹೋಗ್ಬಿಡ್ತೀನಿ ಹಿಂಗೆ ಮಾಡಿದ್ರೆ ನೀನು. ಅಲ್ಲ ಮಂಜಣ್ಣ, ಎಲ್ಲೋಗಿದ್ದೆ? ನಾವು ನಿಮ್ಮ ಮನೆ ಹತ್ರ ಎಲ್ಲ ಹೋಗಿ ಬಂದೀವಿ ನೋಡು. ಹಾ ಒಕ್ಕಿತ್ತು ಇಲ್ಲ ಮನೆ ಹತ್ರ ನಮ್ಮ ಯಜಮಾನ್ರು ಅಂತ ಹೇಳಿ ಕಳಿಸಿದ್ರು. ಏನೀಗ ಏನ ದುಡ್ಡು ಕೊಡ್ತೀಯ ಇಲ್ಲ ಹೆಂಗ್ ಹೇಳೀಗ?
ಏ ನಾನು ಕೂಡ ಹೋಗಿದ್ದೆ ಕಣ ಮರೆಯ ನಿಮ್ಮ ಮಂತಕ. ಅಯ್ಯ ನಿನ್ನ ಎಲ್ಲಿ ಅಂತ ಹುಡ್ಕೋದು, ಯಾರನ್ನಂತ ಕೇಳೋದು, ಊರೆಲ್ಲ ಹುಡುಕಿ ಹುಡುಕಿ ಸಾಕಾತ್ ನೋಡಿ. ಎಲ್ಲಿ ಇವಾಗ ಕಾಣ್ತಾ ಇದ್ದೀನಿ ನೀನು? ಎಲ್ಲಿ ಮತ್ತೆ ದುಡ್ಡು ದುಡ್ಡು ಇಸ್ಕೊಂಡು ನೀವು ನಿಮ್ಮ ಪಾಡಿಗೆ ನೀವು ಹೋದ್ರೆ ನಮ್ಗತಿ ಹೆಂಗೆ ಹೇಳು? ನಮಗೆ ಹೆಂಡ್ತಿ ಮಕ್ಕಳು ಏನು ಏನು ನಮಗೆ ಇಲ್ಲೇನ ನಿಮ್ಗೆ ದುಡ್ಡು ಕೊಟ್ಟು ನಾವು ಅಳಂಗಾಗೈತೆ ನೋಡಿ ನಿಮ್ಮ ಕಾಲಾಗ.
ಈಗ ಇವತ್ತು ಎರಡ್ರಾಗ ಒಂದ್ ತೀರ್ಮಾನ ಆಗ್ಬಿಡ್ಬೇಕು. ಇಲ್ಲ ಕೊಡ್ತೀನಿ ನಾನು, ಇಲ್ಲ ಕೊಡೋದಿಲ್ಲ ಅಂತ. ಇಲ್ಲ ಕೊಡ್ತೀನಿ ನಾನು, ಕೊಡೋದಿಲ್ಲನಪ್ಪ. ಬೇರೆ ನಮ್ಮನೆ ಸಣ್ಣ ಹುಡುಗರು ಮಾಡ್ಕೊಂಡು ಏನ್ ನೀನು ಅಲ್ಲಿಗ್ ಬಾ ಇಲ್ಲಿಗ್ ಬಾ ಇಲ್ಲಿಗ್ ಬಾ ಅಲ್ಲಿಗ್ ಬಾ, ಅವಾಗ ಮಾಡ್ತೀನಿ ಇವಾಗ ಮಾಡ್ತೀನಿ, ಫೋನ್ ಪ್ಲೇ ಮಾಡ್ತೀನಿ, ಬಂದ್ಬಿಟ್ರು ತಾಯಿ ಇಲ್ಲಾರು ಬಂದ್ಬಿಟ್ರು, ಗೊಬ್ಬರ ಲೋಡ್ ಹೋಗೈತೆ, ಆ ಪಟ್ಲಿ ಮಾರಿ ರಾಂಪುರದ ಪಟ್ಲಿ ಮಾರಕ್ ಹೋಗಿದ್ದಾರೆ, ಅವಾಗ ಕೊಡ್ತೀನಿ ಅಂತಂದೆ. ಬೇರೆ ಹಿಂಗೆ ತಪ್ಸ್ಕೊಂಡ್ ತಿರುಗ್ಬಾರ್ದಪ್ಪ ನೀನು. ಅಲ್ಲ ನಾವು ಬ್ಯಾರೆ ವಾರದ ಬಡ್ಡಿ ತಂದು ಕೊಟ್ಟಿದ್ದೀವಿ, ನೀನ್ ಹಿಂಗ ಮಾಡಿದ್ರೆ ಹೆಂಗಪ್ಪ ನೀನು? ಆ ಸುಮ್ನೆ ಫೋನ್ ಮಾಡಿದ್ರೆ ರಿಸೀವ್ ಮಾಡೋದಿಲ್ಲ, ಹೆಂಡತಿ ಕೈ ಕೊಡ್ತಿ, ಆಮೇಲೆ ಇಲ್ಲೆಲ್ಲೋ ಮನೆಗೆ ಇದ್ಕೊಂಡು ನೀನ್ ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು? ಹೇಳೋದ್ ಹೇಳ ಮತ್ತೆ. ಆ
ನಿನ್ನೆಂಟಿ ನೋಡಿದ್ರೆ ಧರ್ಮಸ್ಥಳ ಸಂಘ ಬರ್ಸಿದೀವಿ ಅಂತಂದು ಇವನಿಗೆ ಹೇಳಿ ಕಳಿಸಿದಾರೆ. ನನ್ನ ಹತ್ರ ನೋಡಿದ್ರೆ ಅಂಗನವಾಡಿ ಸಂಘದಣ ಹೊಸಪೇಟೆದಂತ ನನ್ನ ಹತ್ರ ಹೇಳಿ ಕಳಿಸಿದಾರೆ. ఏంటి ಸುಳ್ಳು, ನೀನ್ ಸುಳ್ಳು, ಹೆಂಗಪ್ಪ ನಂಬೋದು ಮಂಜಣ್ಣ? ಅಲ್ಲ ನೋಡಿ ಧರ್ಮಸ್ಥಳ ಸಂಘ ಅಂತಂದು 4 ಇನ್ನೊಂದು 2 ವಾರದಾಗ ಬರ್ತದಂತ ಇವನ್ ಕೂಟ ಹೇಳಿ ಕಳಿಸಿದಾರೆ. ನನ್ನ ಕೂಟ ಹೊಸಪೇಟೆ ಸಂಘ, ಇದು ಅಂಗನವಾಡಿ ಸಂಘ ಅಂತ ನನ್ನ ಕೂಟ ಹೇಳಿ ಕಳಿಸಿದಾರೆ. ಒಂದೆದ್ರಾಗೆ 2 ಸಂಘಗಳು ಹೆಂಗ್ ಕೊಡ್ತಾರೆ? ಅಲ್ಲಪ್ಪ ನಮ್ಮನ್ನೇನು ಕಂಕ್ ಸೊಳ ಮಕ್ಕಳು ಮಾಡ್ಕೊಂಡಿದೆ, ಹೆಂಗ್ ಮಾಡ್ಕೊಂಡಿದೆ ನೀನ್ ಹಿಂಗ್ ಮಾಡಿದ್ರೆ ಹೆಂಗೆ? ಅಲ್ಲಪ್ಪ ನೀನು ಕೊಟ್ಟಿರೋದ್ನ ಕೊಡಪ್ಪ ಅಂತ ಹೇಳಿದ್ರೆ ಹಾಕೊಂಡ್ರೆ ತಪ್ಸ್ಕೊಂತಿರ್ತೀಯಲ್ಲ, ಹೆಂಗ್ ನೀನು? ಬಂದೆ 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 ಅಂತ ಹೋಗ್ತಿ, ತಡಿ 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 ಅಂತ ಬರ್ತಿ, ಫೋನ್ ಮಾಡಿದ್ರೆ ರಿಸೀವ್ ಮಾಡಂಗಿಲ್ಲ, ತಡಿ ಬಿಜಿ ಇದ್ದೀನಿ, ನಾಳೆ ಮಾಡಿಬಿಟ್ಟು ನಾಳ್ದು ಮಾಡಿಬಿಟ್ಟು ಬೆಳಗ್ಗೆ ಮಾಡ್ತೀನಿ ಸಂಜೆ ಮಾಡ್ತೀನಿ ಅಂತಂದು 4 ತಿಂಗಳಿಂದ 6 ತಿಂಗಳಾತ್ ನೋಡಪ್ಪ. ನಾವ್ ಹೆಂಗ್ ಸುಮ್ಮನಿರೋಣಪ್ಪ? ಹಿಂಗ್ ಮಾಡಿದ್ರೆ ಹೆಂಗಪ್ಪ ನೀನು? ಕೊಡೋದಿಲ್ಲ ಕೊಡ್ತೀನಿ ನಾನು, ಇಲ್ಲ ಕೊಡೋದಿಲ್ಲ ನಾನು, ನೀನ್ ಕೇಳಲ್ಲ. ಯಾವ್ದ್ರಾಗ ಒಂದು ಮಾತಾಡ್ತೀನಿ ತಡಿ.
ಎಲೇ ಶಂಕ್ರಿ ಶಶಿ, ನಾನೇ ನಿಮ್ಮ ದುಡ್ಡು ಎತ್ತಿ ಹಾಕಲ್ಲ ಕಣ್ರಯ್ಯ, ಕೊಡ್ತೀನಿ. ಏನು ಮಾಡ್ತಿ ಮತ್ತೆ? ಸ್ವಲ್ಪ ನಂದು ಪರಿಸ್ಥಿತಿ ಕಟ್ರಲ್ ಆಗ್ಬಿಟ್ಟತೆ, ನನಗೆ ಏನಾಗಂಗಿಲ್ಲ. ಏನು ಮಾಡ್ತಿ? ನಾನೇನು ನಿಮ್ಮ ದುಡ್ಡೇ ನಿಸ್ಕೊಂಡು ಎತ್ತಿ ಹಾಕಲ್ಲಪ್ಪ. ಅಲ್ಲಪ್ಪ, ನೀನು ಕೊಟ್ಟಿರೋದು ಅಷ್ಟು ಸಣ್ಣ ದುಡ್ಡು ನಾನೇ ನೆತ್ತಾಗಿ ಬಿಡಪ್ಪ, ಕೊಡಲಿಲ್ಲ ಅಂತಂದು ಎತ್ತಿ ಹಾಕ್ಸಬಾರ್ದಪ್ಪ. ಕೊಡ್ತೀನಿ ಇವತ್ತೆಲ್ಲ ನಾಳೆದು, ಸ್ವಲ್ಪ ಅವಕಾಶ ಕೊಡ್ರಿ. ಹಂಗೆ ಯಾಕೆ ಮಾಡ್ತೀರಿ ನೀವು? ಫೋನ್ಗಳ ಮೇಲೆ ಅವ್ನು ಮಾಡ್ತಾನೆ ಮಾಡ್ತಾನೆ ಮಾಡ್ತಾನೆ, ಅವ್ನು ಶಶಿಗೆ ಸುಮ್ಮನೆ ಒಂದು ದಿವಸಕ್ಕೆ ಇಟ್ಟಿರೋ ಫೋನ್ ತೆಗೆಯೋದಿಲ್ಲ. ಸುಮ್ಮನೆ ಗಂಟೆ ಗಂಟೆಗೆ 10-10 ನಿಮಿಷಕ್ಕೆ 5-5 ನಿಮಿಷಕ್ಕೆ ಫೋನ್ ಮಾಡಿದರೆ ನಾನು ಹೆಂಗೆ ಮಾಡಲಿ? ನಾನು ಉಳಿಯಾಳಿಂದ ಗೊಬ್ಬರ ಹಾಕ್ಕೊಂಬರ್ಬೇಕಾದ್ರೆ ಬೈಕಿನ ಕೆಳಗೆ ಬಿದ್ದು ಬಿಡ್ತಿದ್ನಪ್ಪ. ಏನು ಮಾಡಲಿ? ಇವನು ಅಂಥ ಕೆಲಸ ಮಾಡ್ತಾನೆ ನೋಡಿ. ನೀನು ಫೋನ್ ಮಾಡ್ತಿದ್ದೆ, ಆಯ್ತಣ್ಣ ಅಂತಿದ್ದೆ. ಇವನು ನೋಡಿದ್ರೆ ಅವ್ನು ಶಶಿ ಸುಮ್ಮನಿರೋದಿಲ್ಲಪ್ಪ, ಸುಮ್ಮನೆ ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನು, ಫೋನ್ ಮೇಲೆ ಫೋನ್, ಫೋನ್ ಮೇಲೆ ಫೋನ್ ಮಾಡ್ತಾನೆ. ಹಿಂಗೆ ಮಾಡಿದ್ರೆ ಹೆಂಗಪ್ಪ? ಅಲ್ಲ, ನಾವೇ ನಿಮ್ಮ ದುಡ್ಡು ನೆತ್ತಾಕ್ತಿದ್ವಿ, ಹಿಂಗೆ ಯಾಕೆ ನೀವು ಮಾಡ್ತೀರಿ? ಇವತ್ತೆಲ್ಲ ನಾಳೆ ಕೊಡ್ತೀವಿ, ನಂದೊಂದು ಸ್ವಲ್ಪ ಕೈ ಬಿದ್ದೋಗ್ಬಿಟ್ಟತೆ, ಹಂಗೆ ಯಾಕೆ ಮಾಡ್ತೀರಪ್ಪ ನೀವು?
ಅಲ್ಲ ಮಂಜಣ್ಣ, ನೀನು ಇವತ್ ಕೊಡ್ತೀನಿ ನಾಳೆ ಕೊಡ್ತೀನಿ ತಡಿ ನಾಡ್ದ ಕೊಡ್ತೀನಿ ಅಂತ ಹೇಳಿದೆಲ್ಲ, ನಮ್ ಕೊಟ್ಟಿರೋರು ನಾವು ಫೈನಾನ್ಸ್ನಾಗೆ 2 ವಾರ ನಾನ್ ಕಟ್ಟಿದ್ದೀನಪ್ಪ. ಇವನು 2000 ಕಟ್ಟಿದ್ದೇನೆ, ನಾನು 2000 ಕಟ್ಟಿದ್ದೀನಿ, ಅದೇನ್ ಹಾಕಿದ್ದೆ. ಈಗ ನೋಡಿದ್ರೆ ನಾನು ಅವನು ಶಶಿಗಿನ ಮಗಳಿಗೆ ಕೊಡ್ಬೇಕಾದ್ರೆ ಮಾತ ಮೆತ್ತಡ್ಡಾದಾಗ ಒಂದ್ ವರ್ಷ 1000 ನಾನ್ ಕೊಟ್ಟಿದ್ದೆ ಅಂತಂದೆ. ಹಿಂಗ್ ಮಾತಾಡಿದ್ರೆ ಹೆಂಗೆ? ಅವ್ನ್ ಕೊಟ್ಟಿಲ್ಲೇನ್ ಮತ್ತೆ?
ಅಲ್ಲಪ್ಪ, ತಾಕ್ನಳ್ಳಿಗೆ ನಿನ್ನ ಮಗ ಬಂದಾಗ 1000 ನಾನು ಕೊಟ್ಟಿದ್ದೀನಿ, ಮತ್ತೆ ನನ್ನ ಮಗಳು ಊರಿಗೆ ಹೋಗಿದ್ದಾಳಂತ 500 ನಾನು ಕೊಟ್ಟಿದ್ದೀನಿ, ಮತ್ತೆ ಅಲ್ಲೇದೆಲ್ಲ ಸರಿ ಹೋಯ್ತಲ್ಲ, ಇನ್ನೇನು ಕೊಡೋದು ಕೊಡ್ಬೇಕಪ್ಪ ನೀನು. ನೀನು ಕೊಟ್ಟಿದ್ದು ನಾನು ಕೊಟ್ಟಿದ್ದೀನಲ್ಲ, ಇನ್ನೇನು? ಈಗ ಮೊನ್ನೆ ನಿನ್ನ ಮಗ ತಾಕ್ನಳ್ಳಿಯಾಗ ಇದೀನಿ ಅಂತಂದೆ 1000 ರೂಪಾಯಿ ಇಸ್ಕೊಂಡು ಹೋದೆ, ಮತ್ತೆ ಅಲ್ಲಿ ಕನ್ನ ಅಲ್ಲಿ ಸೇತ್ ಮೆತ್ತಾಗ ಬಂದು ನೀನು 500 ರೂಪಾಯಿ ಇಸ್ಕೊಂಡು, ನೀನು ಕೊಟ್ಟಿದ್ದು 1,500 ನಾನು ಕೊಟ್ಟಿದ್ದೀನಲ್ಲ, ಇನ್ನು ಈ ನಮಗೆ ನೀನು ಕೊಡಬೇಕು.
ಅಲ್ಲಿ ಶಶಿ, ನಿನಗೆ ಮಾತಾಡೋ ಬಾತು ಚೆನ್ನಾಗಿ ಬರೋದಿಲ್ಲ. ಹೆಂಗೆ ಮಾತಾಡಬೇಕು ಹೆಂಗಿಲ್ಲ ಅಂಬೋದು ನಿನಗೆ ಜ್ಞಾನ ಐತೆ. ಬೆಳಿಗ್ಗೆ ದೊಡ್ಡವರು ಸಣ್ಣರು ಅನ್ನಂಗಿಲ್ಲಪ್ಪ. ಬೆಳಿಗ್ಗೆ 10 ನಿಮಿಷಕ್ಕೊಂದ್ಸಲ 10 ನಿಮಿಷಕ್ಕೊಂದ್ಸಲ 10 ನಿಮಿಷಕ್ಕೊಂದ್ಸಲ ಫೋನ್ ಮಾಡಿದ್ರೆ ನಾವೇನು ಎತ್ತಾಕ್ತಿದ್ವಿ ನಿನ್ನ ದುಡ್ಡು? ಅಲ್ಲಪ್ಪ, ನನ್ನ ತಾಕ್ನಳ್ಳಿ ಬಂದನ್ನೇ ಇಲ್ಲೇ ಇಟ್ಕೊಂಡ್ಬಿಟ್ಟಿರಿ. ನನ್ನ ಹೆಂಡ್ತಿ ಊಟ ಮಾಡೋಕ್ಕೆ ಟೈಮ್ ಆಗುತ್ತಂತಂದು ಜೋಳ ಕಟ್ಟಿ ಕಳಿಸಿದಾಳೆ. ನಾನು ಜಿನ್ನಕ್ಕೆ ಹೋಗಿ ಬರ್ತೀನಿ, ಅದೇನಂಬ ಲೆಕ್ಕಾಚಾರ. ಇನ್ನೊಂದು 2 ದಿನ ತಡ್ಕೊಳ್ರಯ್ಯ, ನಿಮ್ಮ ದುಡ್ಡು ನಿಮಗೆ ವಾಪಸ್ ಕೊಟ್ಬಿಡ್ತೀನಿ. ಅಯ್ಯ, ನೀವೇನು ಸುಮ್ಮನೆ ಲಕ್ಷಾನುಗಟ್ಲೆ ಕೊಟ್ಟಂಗೆ ತಲೆ ಮಾಡ್ತೀರಲ್ಲ ಇಲ್ಲಿ ರೋಡ್ನಾಗ ನಿಲ್ಸ್ಕೊಂಡು ನೀವೇನು ಸಾಲ ಸೂಲ ಮಾಡಿದ್ರಿಲ್ಲ, ನಿಮ್ಗೇನು ಗೊತ್ತಾಗೋದಿಲ್ಲೇನ್ರ ನಿಮಗೆ? ಅಲ್ಲ, ನಿಮ್ದೇ ಗರ್ಜನೆ ಆಗ್ಬಿಟ್ಟತ್ತಲ್ರಲ್ಲಿ, ಏನು ಸೀಮೆಗಿಲ್ದು ಮಾಡ್ದಂಗೆ ಮಾಡ್ತೀರ ನೀವು? ಅಯ್ಯ, ನೀನು ಮಾತಾಡೋದು ಮಾತಾಡೋದು ಕರೆಕ್ಟಾಗಿ ಮಾತಾಡಬೇಕು. ಸೀಮೆಗಿಲ್ದು ಮಾತಾಡ್ಕೊಂಡಿಲ್ಲ, ರೋಡ್ನಾಗ ನನ್ನ ನಿಂದ್ರಿಸ್ಕೊಂಡಿಲ್ಲ, ಜನಪನ ನಮ್ಗೆ ಮಾನ ಮರ್ಯಾದೆ ಇಲ್ಲ ಆಯ್ತಿಲ್ಲ, ಮರ್ಯಾದೆ ತೆಗಿತೀರಲ್ರಲ್ಲಿ ಎಂತರಲ್ಲಿ ನಿಮ್ಮ ತಲೆಗಿಲೆ ಕೆಟ್ಟೋಗೈತೆ ಹೆಂಗ್ರಯ್ಯ? ಅಯ್ಯೋ, ನೀನು ಹಿಂಗೆ ಮಾಡಿದ ಹೆಂಗಿರಲಿ, ಕತ್ಗಿಡ್ಸಿ ಆಗ್ಬೇಕಲ್ಲ. ಏ ಹೋಗ, ಇವತ್ತಾಳ ನಾಳೆ ಕೊಡ್ತೀನಿ, 3 ದಿನ ಟೈಮ್ ಕೊಡ್ರೆ ನಿಮ್ಮ ದುಡ್ಡು ನಿಮ್ಮ ಮಗದ ಮೇಲೆ ಬಿಸಾಕ್ಬಿಡ್ತೀನಿ.
ನೋಡೋಣ, ನಿನ್ನೆ ನಂಬಿಕೆ ನಾನು ಕೊಡ್ತೀನಿ. ಈಗ ನೀನ್ ಕೊಡ್ತೀಯಾ ಇಲ್ಲ ಅವನು ಕೊಡ್ತಾನೋ ನನಗ್ ಗೊತ್ತಿಲ್ಲ. ನನಗೆ ಮಾನ ಮರ್ಯಾದಿಲ್ಲ. ಏನೋ ನಮ್ಮ ಮಾವಗೆ ಇನ್ನೊಂದ್ 15 ದಿವಸ ಟೈಮ್ ಕೊಡಪ್ಪ, ಗಣೇಶನ ಹಬ್ಬ ಬರತಕ್ಕನ ಅಂತಂದು ಕೇಳ್ಕೊಂತೀನಿ. ಈಗ ನೀನ್ ಕೊಡ್ತೀಯಾ ಅವನು ಕೊಡ್ತಾನೋ ನನಗ್ ಗೊತ್ತಿಲ್ಲ. ಅದೇನ್ ಮಾಡ್ತೀಯ ನನಗ್ ಗೊತ್ತಿಲ್ಲ, ನೋಡೋಣ. ಅದೇನ್ ಮಾಡ್ತೀಯ ಏನ್ ಬಿಡ್ತೀಯ ನನಗ್ ಗೊತ್ತಿಲ್ಲ. ಈಗ ಇನ್ನೊಂದ್ 15 ದಿವಸ ನಮ್ಮ ಮಾವನ್ ನಾನು ಟೈಮ್ ಕೇಳ್ಕೊಂತೀನಿ. ಈಗ ಇವತ್ತು ನಾಳೆ ಇವತ್ತು ನಾಳೆ ಅಂತಂದು ಅವ್ನು ಹೇಳ್ತಾ ಇದ್ದಾನೆ. ಈಗ ನಾನು 15 ದಿವಸ ನಮ್ಮ ಮಾವನ್ ಬೇಕಾದ್ರೆ ನಾನು ಟೈಮ್ ಕೇಳ್ಕೊಂತೀನಿ. ನಾನು ನೋಡೋದೇನು ಮಾಡ್ತೀಯ.
ಅಲ್ಲಯ್ಯ, ನನ್ನ ಮಗಳಿಗೆ ಚೆನ್ನಾಗಿಲ್ಲ, ಮೊನ್ನೆ ನನ್ನ ಹೆಂಡ್ತಿಗೆ ಚೆನ್ನಾಗಿದ್ದಿಲ್ಲಯ್ಯ, ಬೇರೆ ಹಾಸ್ಪಿಟ್ಲಿಗೆ ಇಟ್ಟೆ ನಾನು ಬೇರೆ ಬಟ್ಲಾಕ್ಬಿಟ್ಟಿದ್ದೀನಿ. ಅಲ್ಲ, ಇವತ್ತಿದ್ದೆ ನಾನು ಕೊಡ್ತಿದ್ದೆ ನೋಡಿ, ಇವಾಗ ಬಸ್ ಚಾರ್ಜ್ಗೆ ಹೋಗಕ್ಕೆ 10 ರೂಪಾಯಿ ಇಲ್ಲ ಕಣಯ್ಯ ನನಗೆ ಹೋಗಕ್ಕೆ. ಹಾ, ನಾನೇನು ಮಾಡಲಿ ಈಗ? ಬಸ್ ಚಾರ್ಜ್ಗೆ ಹೋಗೋಣ ಅಂದ್ರೆ 10 ರೂಪಾಯಿ ಸಿಗಂಗಿಲ್ಲ ನನಗೆ ಹೋಗಕ್ಕೆ. ನೀನು ಇವತ್ತು ನಾಳೆ ಇವತ್ತು ನಾಳೆ ಅಂತಂದು ಅವನಂತಾನೆ, ನೀನು ನೋಡಿದೆ ಹೆಂಗಂತಿ, ಹೆಂಗಯ್ಯ ಅವನಿಗೆ ಆಚಾರ ಮಾಡೋದು? ಈಗ ಏನೋ ದೇವ್ರ ಇದನ್ ಬಿಡಯ್ಯ, ಕಟ್ಕೊಂಡು ಮಾರಮ್ಮ ಅಜ್ಜಿ ಐತೆ, ಮತ್ತೆ ಏನನ್ನ ಒಂದು ದಾರಿ ತೋರಿಸ್ತಾಳಂಗ ಮಾಡೋಣ ತಾಳಯ್ಯ. ಅಯ್ಯ, ನಾವೇ ನೆತ್ತಾಗಲ್ಲ ಅವನಂಗೆ. ನನ್ನ ಮಗಳಿದ್ದಿದ್ರೆ ನೋಡಿ 7-8 ಸಾವಿರ ಮೊಳಕಾಲ್ ಮೂರಿಗೆ ಹೋದೆ, ಅವ್ನು 2-3 ದಿನಕ್ಕೆ 3,000 ಖರ್ಚು ಮಾಡಿದೆ. ಈಗ ಬಳ್ಳಾರಿಗೆ ಏನೋ ಹೋಗ್ಬೇಕಂತ ಇದೆ, ಕೆಮ್ಮದು ತುಮ್ಮದ ಹುಡುಗಿ ಮಾಡ್ತತೆ. ಈಗ ಊರಿಗೆ ಹೋಗಕ್ಕಿಲ್ಲ ಏನಂತ 10 ರೂಪಾಯಿ ಚಾರ್ಜ್ಗೆ. ನೀನ್ ನೋಡಿದೆ ಅವ್ನು ಇಲ್ಲಿ ತಾಕ್ನಳ್ಳದ್ ಬಂದ ಗಿಡಕೊಂಬಿಟ್ಟಿದಿ. ಮತ್ತೇನೋ ಮಾಡೋಣ, ಮುಂದಿನ ದೇವ್ರೈತೆ. ಈಗ ನಾಳೆ ಒಂದ್ಸಲ ಕೇಳಿ ನೋಡಿ ಮತ್ತೆ ಮುಂದಿನ ಪ್ರಯಾಣ ಮಾಡೋಣ ಅಂತ ಕಣಯ್ಯ. ನಾನು ಊರಿಗೆ ಹೋಗಿ ಬರ್ತೀನಿ ಕಣ.
ಇದೊಂದ್ ಟೈಮ್ ನೋಡೋಣ, ಇದೊಂದು ಟೈಮ್ ನೋಡೋಣ. ನಾನು ಹೇಳ್ದನಲ್ಲ ನಾಳೆ ನಾಡ್ದು ಕೊಡ್ತೀನಿ ಅಂತಂದು. ಇದೊಂದು ಟೈಮ್ ನೋಡೋಣ ನೋಡೋಣ. ಅವ್ನು ಕೊಡ್ದಿದ್ದೆ ನೀನಂತ ನನಗೆ ಕೊಡ್ಬೇಕು. ಅದೇನ್ ಮಾಡ್ತೀಯ ಏನ್ ಬಿಡ್ತೀಯ ನನಗೆ ಗೊತ್ತಿಲ್ಲ ಅಣ್ಣ.
ಹಾ ಸರಿ, ಕೊಟ್ಟುಗುಡು ಮಾರಮ್ಮ ಇಜ್ಜ ಇದ್ದಾಳೆ, ಏನ್ ಮಾಡ್ತೀನಿ ನೋಡಿ. ಅವನ ಅಜ್ಜನಾಡ ಅವ್ರಿಗೆ ಇವ್ರಿಗೆ ಫೋನ್ ಮಾಡಿದೆ, ಫೋನ್ ಪ್ಲೇ ಮಾಡಾಗಿಲ್ಲ. ಮಾಡ್ತೀನಿ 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 ಅಂತಾರೆ, ಮಾಡ್ದಾಗ ಯಾವ್ದೋ ಒಂದು ದೇವ್ರ ಆಗತ್ತೆ. ನಡಿ, ಆಮೇಲೆ ಇನ್ನೊಂದು 4-5 ದಿನ ಬಿಟ್ಟು ನೋಡ್ಕೊಂಬ ನಡಿ ಹೋಗೋಣ.